ಪಂಚಮುಖಿ ವೀರಾಂಜನೇಯ ಸ್ವಾಮಿ ಹಾಗೂ ಸೋಮೇಶ್ವರ ಸ್ವಾಮಿ ದೇವಾಲಯದ ವತಿಯಿಂದ ಇದೇ ತಿಂಗಳು 12 ಮತ್ತು 13ನೇ ತಾರೀಕಿನಂದು ಹನುಮ ಜಯಂತಿಯ ಉತ್ಸವವನ್ನ ಹಮ್ಮಿಕೊಳ್ಳಲಾಗಿದೆ ಅಂತ ಆಡಳಿತ ಮಂಡಳಿ ಮಾಹಿತಿ ಹಂಚಿಕೊಂಡಿದ್ದಾರೆ. ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ಸಮಂದೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿನ ಸಬ್ಮಂಗಳ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ 2 ದಿನಗಳ ಕಾಲ ಹನುಮ ಜಯಂತಿ ಪ್ರಯುಕ್ತ ಸಾಂಸ್ಕೃತಿಕ ಕಾರ್ಯಕ್ರಮ ನೆರವೇರಲಿದೆ. ಅಲ್ಲದೆ ಆನೆ ಅಂಬಾರಿ ಸೀತಾ ಕಲ್ಯಾಣೋತ್ಸವ ಕಾರ್ಯಕ್ರಮ ಕೂಡ ಆಯೋಜನೆ ಮಾಡಲಾಗಿದೆ. ಇನ್ನು ಈ ಕಾರ್ಯಕ್ರಮದಲ್ಲಿ ಮಹರ್ಷಿ ವಾಣಿ ಕಾರ್ಯಕ್ರಮದ ಆನಂದ್ ಗುರೂಜಿ ಕೂಡ ಭಾಗಿಯಾಗಲಿದ್ದಾರೆ. ಅಲ್ಲದೆ ರಾಮಲಿಂಗಾರೆಡ್ಡಿ, ಸಂಸದ ಮಂಜುನಾಥ್, ಮಾಜಿ ಸಂಸದ ಎ ನಾರಾಯಣಸ್ವಾಮಿ, ಶಾಸಕ ಶಿವಣ್ಣ, ಹೊಸೂರು ಎಂಎಲ್ಎ ಪ್ರಕಾಶ್ ಸೇರಿದಂತೆ ಅನೇಕ ಗಣ್ಯಾತಿ ಗಣ್ಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ. ಆನೆ ಅಂಬಾರಿ ಉತ್ಸವ ಕಾರ್ಯಕ್ರಮವನ್ನು ಸಚಿವ ರಾಮಲಿಂಗಾರೆಡ್ಡಿ ಅವರು ಚಾಲನೆ ನೀಡಲಿದ್ದಾರೆ. ಇನ್ನು 13ನೇ ತಾರೀಕಿನಂದು ಗಿಚ್ಚುಗಿಲಿಗಿಲಿ ಹಾಸ್ಯ ಕಲಾ ತಂಡ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಇನ್ನು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಸುಮಾರು 20,000ಕ್ಕೂ ಹೆಚ್ಚು ಜನ ಭಾಗಿಯಾಗುವ ಸಾಧ್ಯತೆ ಇದೆ. ಬರುವ ಭಕ್ತಾದಿಗಳಿಗೆ ಯಾವುದೇ ರೀತಿಯ ತೊಂದರೆ ಆಗದಂತೆ ಬಿಗಿ ಭದ್ರತೆಯನ್ನು ಒದಗಿಸಲಾಗಿದೆ. ಇನ್ನು ಬಂದ ಭಕ್ತಾದಿಗಳಿಗೆಲ್ಲ 2 ದಿನಗಳ ಕಾಲ ಊಟದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ.
ಇದೇ ಬರ್ತಕ್ಕಂಥ 13/12/2024 ಶುಕ್ರವಾರ ಗುರುಜಿರವರು ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮಕ್ಕೆ ಭೇಟಿ ನೀಡ್ತಾ ಇದ್ದಾರೆ ಅಂತ ಹೇಳಿ ಈಗಾಗಲೇ ಶ್ರೀ ಕ್ಷೇತ್ರ ಸಬ್ಮಂಗಲ ಆನೇಕಲ್ ಹಾ ಗುರುಗಳೇ,
ಇದು ಇಲ್ಲಿ ಹೊರಡುವಂತಹ ಈ ಕಾರ್ಯಕ್ರಮ ನಮ್ಮ ಜೀ ಕನ್ನಡದಲ್ಲೇ ಈಗಾಗಲೇ ಒಂದೆರಡು ಮೂರು ಬಾರಿ ಆ ಕ್ಷೇತ್ರವನ್ನು ನಾವು ಪರಿಚಯಿಸಿದ್ದೇವೆ.
ಹಾ ಗುರುಗಳೇ, ಹೌದು ಹೌದು ಗುರುಗಳೇ, ಹೌದು ಹೌದು
ಸಬ್ಮಂಗಲದಲ್ಲಿರ್ತಕ್ಕಂಥ ಹನುಮ, ಪುಟ್ಟ ಹನುಮ, ಕೀರ್ತಿವಂತ ಹನುಮ, ಬೇಡಿ ಬಂದಂತಹ ಭಕ್ತರಿಗೆ ದೈವನ್ನ ಮತ್ತು ದಯಪಾಲಿಸುವಂತಹ ಅದ್ಭುತವಾದಂತಹ ಹನುಮ, ಅಲ್ಲಿರುವಂತಹ ಹನುಮ ಮತ್ತು ಸೋಮೇಶ್ವರರ ಸಾನ್ನಿಧ್ಯ.
ಹೌದು
ಅಂದು ಪುಟ್ಟ ದೇಗುಲ, ಇಂದು ಬೃಹತ್ ಮಟ್ಟದ ದೇಗುಲ. ಆ ಊರಿನ ಜನ ಹೇಗಿದ್ದಾರಪ್ಪ ಅಂದರೆ, ಹೂವಿನ ಅಲಂಕಾರ ಏನಾದ್ರು ನೋಡಬೇಕು, ಅದ್ಭುತವಾದಂತಹ ಅಲಂಕಾರವನ್ನು ಕಣ್ತುಂಬಿಸ್ಕೊಳ್ಬೇಕು ಅಂದರೆ ಅದು ಸಬ್ಮಂಗಲ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬರಬೇಕು. ಸಬ್ಮಂಗಲ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಬಹುಶಃ ನನಗನ್ಸಿದ ಮಟ್ಟಿಗೆ ಈ ಸೃಷ್ಟಿನಲ್ಲಿ ಎಷ್ಟು ಹೂಗಳಿದೆಯೋ, ಈ ಸೃಷ್ಟಿನಲ್ಲಿ ಏನೆಲ್ಲ ಹೂಗಳು ಬೆಳೆಯುತ್ತೋ, ಯಾವೆಲ್ಲ ಹೂಗಳು ನಮ್ಮ ಭಾರತವಲ್ದಿರ ಗಡಿ ದಾಟಿ ಆಚೆ ಇರತಕ್ಕಂಥ ಹೂಗಳನ್ನು, ಹಿಮಾಲಯದಿಂದ ಅಲ್ಲಿ ಬಿಡುವಂಥ, ಹಿಮಾಲಯದಲ್ಲಿ ಹೂವೇ ಬಿಡೋಲ್ಲ ಅಂಥದ್ರು ಅಲ್ಲೆರಡು ಬಿಡುವ ಎರಡು ಮೂರು ಹೂಗಳು ಯಾವುದೋ ಒಂದು ಕಲರ್ ಇದೆ ಅಂದರೆ ಅದನ್ನು ತರಿಸ್ಕೊಳ್ಳೋಕ್ಕೆ ಪ್ರಯತ್ನಿಸ್ತಾರೆ. ಅಂದರೆ ಅಷ್ಟು ಅದ್ಭುತವಾದಂಥ ಒಂದು ಪರಿಕಲ್ಪನೆಯಿಂದ ಹನುಮನ ಸಾನ್ನಿಧ್ಯದಲ್ಲಿ ಅಂಥ ವಿಶೇಷವಾದ ಅಲಂಕಾರವನ್ನು ನೋಡ್ತಾರೆ. ಅಲ್ಲಿ ಆಂಜನೇಯ ಸ್ವಾಮಿಗೆ ಒಂದು ಆನೆ ಅಂಬಾರಿ ಉತ್ಸವ ಇರುತ್ತೆ, ಜೊತೆಗೆ ಸಾಕಷ್ಟು ಕಲಾ ತಂಡಗಳು ಬರುತ್ತೆ. ಅನ್ನದಾಸೋಹಕ್ಕೆ ಕೊಂಚಿತೂ ಒಂದು ಕೊರತೆ ಇಲ್ಲ. ಯಾಕೆಂದರೆ ಅನ್ನದಾಸೋಹ ಎಂಬತಕ್ಕಂಥದ್ದು ಮನುಷ್ಯನಿಗೆ ಹಸಿದಾಗ ಅನ್ನ ಬೇಕು, ಜೊತೆಗೆ ಆ ಪ್ರೀತಿ ವಿಶ್ವಾಸ ನುಡಿಬೇಕು.
ಹೌದು
ಇಲ್ಲಿ ಜಾತಿ ಮತ ಭೇದವಿಲ್ಲ. ಮುಖ್ಯವಾಗಿ ಹನುಮತ್ ಜಯಂತಿ ಆ ವಿಶೇಷವಾದ ಕಾರ್ಯಕ್ರಮದಲ್ಲಿ ಬರುವ ಎಲ್ಲ ಸದ್ಭಕ್ತರನ್ನು ಸಹಿತ ಹನುಮನ ದರ್ಶನಕ್ಕೆ ಬಹಳ ವಿಶೇಷವಾಗಿ ಅಲಂಕಾರ ಸಿದ್ಧಪಡಿಸ್ತಾರೆ. ಆ ದೇವಸ್ಥಾನ ಹಿಂದಿನ ದೇವಸ್ಥಾನಕ್ಕೂ ಇವತ್ತಿನ ದೇವಸ್ಥಾನಕ್ಕೂ ಸಾಕಷ್ಟು ಅಜಗಜಾಂತರ ವ್ಯತ್ಯಾಸ ಇದೆ, ಬದಲಾವಣೆ ಆಗಿದೆ. ಆದರೆ ಭಕ್ತನೊಬ್ಬನಿಗೆ ಭಗವಂತ ಒಲಿದ್ರೆ, ಭಕ್ತಿಯಿಂದ ಭಗವಂತನ ಕಂಡಾಗ, ಆ ಭಗವಂತ ಆತನಿಗೆ ಬೇಕಾದಂಥ ವರವನ್ನು ಕೊಟ್ಟಾಗ, ಆತ ತನ್ನನ್ನು ತಾನು ಭಗವಂತನಿಗೆ ಅರ್ಪಣೆ ಮಾಡ್ಕೊಳ್ಳೋ ವಿಧಾನ ಇದೆಯಲ್ಲ, ಅದು ನೋಡಬೇಕು ಅಂದರೆ ಅದು ಸಬ್ಮಂಗಲದಲ್ಲಿ. ಸಬ್ಮಂಗಲದಲ್ಲಿ ಯಾರು ಹನುಮನ ನಂಬಿ ಅಲ್ಲಿರ್ತಕ್ಕಂಥ ಊರಿನ ಗ್ರಾಮಸ್ಥರು ಭಕ್ತರು ಇದ್ದಾರಲ್ಲ, ಅವರೆಲ್ಲ ಹನುಮತ್ ಜಯಂತಿ ಕಾಲದಲ್ಲಿ ವಿಶೇಷವಾದಂಥ ಅಲಂಕಾರವನ್ನು ಮಾಡ್ತಾರೆ. ಹಾಗಾಗಿ ಈ ಬಾರಿ ಹನುಮತ್ ಜಯಂತಿ ಕಾರ್ಯಕ್ರಮಕ್ಕೆ ಮಧ್ಯದಲ್ಲಿ ಒಂದು 4-5 ವರ್ಷ ನಾನು ಆ ಕಡೆ ಬಂದಿಲ್ಲ.
ಹೌದು ಗುರುಗಳೇ.
4-5 ವರ್ಷ ಹನುಮತ್ ಜಯಂತಿ ಕಾರ್ಯಕ್ರಮಕ್ಕೆ ನಾನು ಸಬ್ಮಂಗಲಕ್ಕೆ ಬರಲಿಕ್ಕಾಗಲಿಲ್ಲ. ಆದರೆ ಈ ವರ್ಷ ಮತ್ತಷ್ಟು ಅಭಿವೃದ್ಧಿಯಿಂದ ಇನ್ನಷ್ಟು ವಿಶೇಷವಾದಂಥ ರೀತಿ ಮಾಡಬೇಕು ಎಂಬತಕ್ಕಂಥ ಚಿಂತನೆಯಿಂದ ಸಬ್ಮಂಗಲದ ಗ್ರಾಮಸ್ಥರೆಲ್ಲರೂ ಬಂದು ಆನಂದ್ ಗುರುಜಿಯವರು ಬರಬೇಕು, ಈ ಸತಿ ನಮ್ಮ ಕಾರ್ಯಕ್ರಮದಲ್ಲಿ ಹನುಮಂತನಿಗೊಂದು ಸೇವೆ ಆಗಬೇಕು, ಆ ಸ್ವಾಮಿಗೊಂದು ಅಭಿಷೇಕ ಆಗಬೇಕು ಆನಂದ್ ಗುರುಜಿಯವ್ರ ಕೈಯಿಂದ ಅಂತ ಹೇಳಿದಾಗ ನನ್ನ ಪೂರ್ವಜನ್ಮದ ಪುಣ್ಯ ಅಂತ ನಾನು ತಿಳಿದು ಈ ಕಾರ್ಯಕ್ರಮ ನಾನು ಒಪ್ಪಿದ್ದೇನೆ. ಈ ಕಾರ್ಯಕ್ರಮಕ್ಕೆ ನಾನು ಬರ್ತಿದ್ದೇನೆ, ತಾವೆಲ್ಲರೂ ಬನ್ನಿ. ಎಲ್ಲರೂ ಬಂದು ಹನುಮನ ಸೇವೆಯನ್ನು ಮಾಡುವಂಥದ್ದಾಗಲಿ. ಆದರೆ ಇಲ್ಲಿ ನಡೆಯುವಂಥ ಹನುಮನ ಸೇವೆಗೆ ಅವತ್ತು ಮಾರ್ಗಶಿರದಲ್ಲೇ ಬರ್ತಕ್ಕಂಥ ಹನುಮತ್ ಜಯಂತಿ ಅಲ್ವಾ, ಅವತ್ತು ತಾವು ಯಾರೊಬ್ಬರು ಬರಬೇಕಾದ್ರೂ ಸ್ವಾಮಿಗೆ ವಿಶೇಷವಾಗಿರ್ತಕ್ಕಂಥ ಕೇಸರಿ ಮತ್ತು ನವನೀತ. ನವನೀತ ಅಂದರೆ ಬೆಣ್ಣೆ, ಒಂದಿಷ್ಟು ಕೇಸರಿ, ಎರಡು ವಿಳೆದೆಲೆ, ಒಂಚೂರು ಬೆಣ್ಣೆ, ಕೇಸರಿ ನೀವೇ ತಗೊಂಬಂದು ಹನುಮನ ಮಹಾಮಂತ್ರವನ್ನು ಜಪಿಸಿ ಅದರ ಅನುಷ್ಠಾನ ಎಂಬತಕ್ಕಂಥದ್ದನ್ನು ತಿಳಿಸಿ ಆ ಅನುಷ್ಠಾನದ ಆ ಕೇಸರಿಯನ್ನು ನೀವೇ ಪುನಃ ಅಲ್ಲಿಂದ ಆಚೆಗೆ 48 ದಿನ ನಿಮ್ಮ ವಾಸ್ತುಗೃಹದಲ್ಲಿಟ್ಕೊಂಡು ಅದನ್ನು ಹಣೆಗೆ ಹಚ್ಕೊಳ್ಳುವಂಥದ್ದಾಗಲಿ. ಬರಬೇಕಾದ್ರೆ ಬರಿಗೈಲಿ ಬರಬೇಡಿ, ಬರಬೇಕಾದ್ರೆ ಎರಡು ವಿಳೆದೆಲೆ, ಒಂದಿಷ್ಟು ಬೆಣ್ಣೆ, ಸ್ವಲ್ಪ ಕೇಸರಿ ಇದನ್ನು ತಗೊಂಡು ಬಂದು ಸ್ವಾಮಿಯ ಸಾನ್ನಿಧ್ಯದಲ್ಲಿ ಒಂದು ಸಂಕಲ್ಪವನ್ನು ಮಾಡಿಕೊಂಡು ಆ ಸಂಕಲ್ಪ 48 ದಿನದಲ್ಲಿ ನಿಮ್ಮ ಕೆಲಸ ಕಾರ್ಯ ಸಿದ್ಧಿಯಾಗಿ ಪುನಃ ಹನುಮನ ದರ್ಶನ ಮಾಡುವಂಥದ್ದಾಗಲಿ. ಮನೋಜವಂ ಮಾರುತದುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರುದ ಮುಖ್ಯಂ ಶ್ರೀರಾಮದೂತಂ ಶಿರಸಾನಮಾಮಿ. ಹನುಮನ ಅನುಗ್ರಹ ರಾಜ್ಯ ದೇಶದ ಸಮಸ್ತರಿಗೂ ಇರಲಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್.
ವರದಿ Anand Kumar, K99 Kannada news channel, Anekal.